Welcome back. ರಾಜ್ಯದಲ್ಲಿ ಇಂದಿನಿಂದ ರಸ್ತೆಗೆ ಇಳಿಯುವಂತಿಲ್ಲ ಬೈಕ್ ಟ್ಯಾಕ್ಸಿಗಳು. ಬೈಕ್ ಟ್ಯಾಕ್ಸಿಗಳು ಇನ್ನು ಮುಂದೆ ರಾಜ್ಯದಲ್ಲಿ ರಸ್ತೆಗೆ ಇಳಿಯುವಂತಿಲ್ಲ. ಓಲಾ, ಊಬರ್, ರಾಪಿಡೋ ಬೈಕ್ ಟ್ಯಾಕ್ಸಿಗಳಿಗೆ ಬಿಗ್ ಶಾಕ್. ಇಂದಿನಿಂದ ಮುಂದಿನ ವಿಚಾರಣೆಯವರೆಗೆ ಬೈಕ್ ಟ್ಯಾಕ್ಸಿಗಳು ರಾಜ್ಯದಲ್ಲಿ ನಿಷೇಧ ಆಗಿದೆ. ಮೇಲ್ಮನವಿಯ ಅರ್ಜಿ ವಿಚಾರಣೆ ಜೂನ್ 24ಕ್ಕೆ ಮುಂದೂಡಿಕೆಯಾಗಿದೆ. ಬೈಕ್ ಹಾಗೂ ಟ್ಯಾಕ್ಸಿಗಳಿಗೆ ನಿಯಮ ರೂಪಿಸಲು ಸರ್ಕಾರ ಹಿಂದೇಟು ಹಾಕಿರುವಂಥದ್ದು. 4 ವರ್ಷಗಳಿಂದ ಮಧ್ಯಂತರ ಆದೇಶದ ಮೇಲೆ ಬೈಕ್ ಟ್ಯಾಕ್ಸಿ ಸೇವೆಯನ್ನು ನಡೆಸ್ತಾ ಇತ್ತು. ಸದ್ಯ ಬೈಕ್ ಟ್ಯಾಕ್ಸಿ ಓಡಾಟಕ್ಕೆ ನಿಷೇಧವನ್ನು ಹೇರಿದ ಹೈಕೋರ್ಟ್. ಮುಂದಿನ ವಿಚಾರಣೆಯಲ್ಲಿ ಬೈಕ್ ಟ್ಯಾಕ್ಸಿಗಳ ಭವಿಷ್ಯ ನಿರ್ಧಾರ ಆಗಲಿದೆ. ಇಂದು ಸೇವೆ ಮುಂದುವರಿದರೆ ಸಾರಿಗೆ ಇಲಾಖೆಯಿಂದ ಕಠಿಣ ಕ್ರಮವನ್ನು ಕೈಗೊಳ್ಳಲಾಗುತ್ತೆ. ಇಂದಿನಿಂದ ರಸ್ತೆಗೆ ಇಳಿಯುವಂತಿಲ್ಲ ಬೈಕ್ ಟ್ಯಾಕ್ಸಿಗಳು. ಇಷ್ಟು ದಿನದವರೆಗೆ ಮಧ್ಯಂತರ ಆದೇಶದಲ್ಲಿ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗಳು, ಓಲಾ, ಊಬರ್ ಬೈಕ್ ಟ್ಯಾಕ್ಸಿಗಳು ಓಡಾಡ್ತಾ ಇದ್ವು. ಇನ್ನೂ ಕೂಡ ಯಾವುದೇ ರೀತಿಯಾದಂತಹ ಕಠಿಣ ಕ್ರಮ, ನಿಷೇಧ ಹೇರುವಂತಹ ಕೆಲಸವನ್ನು ಸರ್ಕಾರ ಮಾಡಿಲ್ಲ ಅನ್ನುವಂಥದ್ದಕ್ಕೆ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಮುಂದಿನ ವಿಚಾರಣೆ ಜೂನ್ 24ಕ್ಕೆ ಇದೆ ಹೈಕೋರ್ಟ್ನಲ್ಲಿ. ಇಂದಿನಿಂದ ಸಂಪೂರ್ಣವಾಗಿ ನಿಷೇಧ ಆಗಬೇಕು ಬೈಕ್ ಟ್ಯಾಕ್ಸಿಗಳು ಅನ್ನುವಂಥದ್ದು. ಅದನ್ನು ಮೀರಿ ಯಾರಾದರೂ ಟ್ಯಾಕ್ಸಿ ಅಂದರೆ ಬೈಕ್ ಟ್ಯಾಕ್ಸಿಗಳನ್ನು ಓಡಿಸಿದ್ರೆ ಸಾರಿಗೆ ಇಲಾಖೆಯಿಂದ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಆದೇಶವನ್ನು ಕೊಟ್ಟಿದೆ ಘನತೆವೆತ್ತ ನ್ಯಾಯಾಲಯ. ಮುಂದಿನ ವಿಚಾರಣೆಯ ನಂತರ ಏನಾಗಲಿದೆ ಅನ್ನುವಂಥದ್ದನ್ನು ನಾವು ಕಾದು ನೋಡಬೇಕು. 4 ವರ್ಷಗಳಿಂದ ಮಧ್ಯಂತರ ಆದೇಶದ ಮೇಲೆ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗಳು ಓಡಾಡ್ತಾ ಇದ್ವು. ನಿಷೇಧವನ್ನು ಹೇರಿದೆ ಹೈಕೋರ್ಟ್. ಇಂದಿನಿಂದ ಯಾವುದೇ ಕಾರಣಕ್ಕೂ ರಸ್ತೆಗೆ ಇಳಿಯುವಂತಿಲ್ಲ ಬೈಕ್ ಟ್ಯಾಕ್ಸಿಗಳು. ಓಲಾ, ಊಬರ್, ರಾಪಿಡೋ ಬೈಕ್ ಟ್ಯಾಕ್ಸಿಗಳು ಓಡಾಡುವಂತಿಲ್ಲ ರಾಜ್ಯದಲ್ಲಿ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, 4 ವರ್ಷಗಳಿಂದ ಮಧ್ಯಂತರ ಆದೇಶದ ಮೇಲೆ ಇಲ್ಲಿಯ ತನಕವೂ ಬೈಕ್ ಟ್ಯಾಕ್ಸಿ ಓಡಾಡ್ತಾ ಇತ್ತು ರಾಜ್ಯದಲ್ಲಿ. ಇಂದಿನಿಂದ ಕಠಿಣ ಆದೇಶ ಕೊಟ್ಟಿದೆ ನ್ಯಾಯಾಲಯ, ಓಡಾಡುವಂತಿಲ್ಲ. ಮುಂದಿನ ವಿಚಾರಣೆ ನಂತರ ಏನಾಗುತ್ತೆ ಅಂತ ನೋಡ್ಬೇಕು. ಡೀಟೇಲ್ಸ್ ಕೊಡೋದಾದ್ರೆ.
ಆಟೋ ಯೂನಿಯನ್ಗಳು ಸೇರಿದಂತೆ ಇತರ ಸಂಘಟನೆಗಳು ಏನು ಬೈಕ್ ಟ್ಯಾಕ್ಸಿ ತಡೆಯಾಜ್ಞೆ ತರಬೇಕು ಅಂತ ಕೂಡ ಹೈಕೋರ್ಟ್ ಅಲ್ಲಿ ಒಂದು ಅರ್ಜಿ ಸಲ್ಲಿಸಿದ್ರು. ಅರ್ಜಿ ಸಲ್ಲಿಸಿದಂತಹ ಏನು ಒಂದು ಆಟೋ ಚಾಲಕರಿಗೆ ಒಂದು ರೀತಿಯಲ್ಲಿ ಇವತ್ತು ಗೆಲುವು ಸಿಕ್ಕಿರುವಂತದ್ದು. ಯಾಕಂದ್ರೆ ಹೈಕೋರ್ಟ್ ಸರ್ಕಾರಕ್ಕೆ ಒಂದು ಮಾರ್ಗಸೂಚಿ ಕೊಡಿ, ಬೈಕ್ ಟ್ಯಾಕ್ಸಿ ಮಾಡಬೇಕು ಅಂತ ಕೂಡ ಒಂದು ಸೂಚನೆ ಕೊಟ್ಟಿತ್ತು. ಆದ್ರೆ ಇದುವರೆಗೂ ಕೂಡ ಸರ್ಕಾರ ಯಾವುದೇ ಮಾರ್ಗಸೂಚನೆ ಮಾಡಿಲ್ಲ. ಆ ಹಿನ್ನೆಲೆಯಲ್ಲಿ ಏನು ಒಂದು ಕೇಸನ್ನು ಇದೇ ತಿಂಗಳ 23 ಮುಂದೂಡಿ ಇವತ್ತಿನಿಂದ ಏನು ಬೆಂಗಳೂರಿನಲ್ಲಿ ಓಡಾಡ್ತಿರುವಂತಹ ಕರ್ನಾಟಕ ಸೇರಿದಂತೆ 8 ಜಿಲ್ಲೆಗಳ 8 ರಾಜ್ಯಗಳಲ್ಲಿ ಏನು ಒಂದು ಬೈಕ್ ಟ್ಯಾಕ್ಸಿ ಅಂತ ರ್ಯಾಪಿಡ್ ಆಗಿರ್ಬೋದು, ಊಬರ್ ಆಗಿರೋದು, ಅಥವಾ ಓಲಾ ಆಗಿರ್ಬೋದು, ಎಲ್ಲ ಟ್ಯಾಕ್ಸಿಗಳು ಕೂಡ ಬಂದ್ ಮಾಡಿರುವಂತದ್ದು. ಪ್ರಮುಖವಾಗಿ ಏನು ಬೈಕ್ ಟ್ಯಾಕ್ಸಿಯನ್ನೇ ಟಾರ್ಗೆಟ್ ಮಾಡಿರುವಂತಹ ಆಟೋ ಚಾಲಕರು ಎಲ್ಲೋ ಒಂದ್ ಕಡೆ ನಮಗೆ ವ್ಯಾಪಾರ ಕಮ್ಮಿ ಆಗ್ತಿದೆ, ಬೈಕ್ ಟ್ಯಾಕ್ಸಿಯಿಂದ ಎಲ್ಲೋ ಒಂದ್ ಕಡೆ ಕೇವಲ 30-40 ರೂಪಾಯಿ ಏನು ಬಾಡಿಗೆ ಸಿಗ್ತಾ ಇದೆ, ಬೇರೆ ಯಾವ್ದು ಬಾಡಿಗೆ ಸಿಗ್ತಾ ಇಲ್ಲ. ಬೈಕ್ ಟ್ಯಾಕ್ಸಿ ಎಲ್ಲ ಕೂಡ ದುರುಪಯೋಗ ಪಡ್ಕೊತಾ ಇದೆ ಅಂತ ಕೂಡ ಹೈಕೋರ್ಟ್ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ರು. ಇವತ್ತು ಆ ಹೋರಾಟಗಳು ಜಯ ಸಿಗ್ತಾ ಇರೋದು. ಪ್ರಮುಖವಾಗಿ ಏನು ಒಂದು ರ್ಯಾಪಿಡ್ ಬೈಕ್ ಟ್ಯಾಕ್ಸಿನ ಅತಿ ಹೆಚ್ಚು ಬೆಂಗಳೂರಿನಲ್ಲಿ ಹೋರಾಟ ಮಾಡ್ತಿರೋದು. ಈ ಹಿನ್ನೆಲೆಯಲ್ಲಿ ಈಗ ಸದ್ಯಕ್ಕೆ ಹೈಕೋರ್ಟ್ ತಡೆ ಕೊಟ್ಟಿರುವಂತದ್ದು ಎಲ್ಲೋ ಒಂದ್ ಕಡೆ ಆಟೋ ಚಾಲಕರಿಗೆ ಒಂದ್ ರೀತಿ ನಿರಾಳ ಆಗಿರುವಂತದ್ದು.
Yes, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.